ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತರ್ಪಣ ಬಿಡೋದ್ರ ಬಗ್ಗೆ ಇನ್ನೂ ಕೂಡ ನಿಮಗೆ ಸಾಕಷ್ಟು ಕನ್ಫ್ಯೂಷನ್ ಇದೆ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಯಾಕಂದ್ರೆ ಕೆಲವರು ಪದ್ಧತಿ ಪ್ರಕಾರ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಗೊತ್ತಿಲ್ಲದೆ ಈಗ ಹೊಸದಾಗಿ ಶುರು ಮಾಡೋಣ ಅಂತ ಅನ್ನೋರ್ಗೆ ಕೆಲವೊಂದು ಪ್ರಶ್ನೆಗಳಿರುತ್ತೆ, ಮತ್ತೆ ಜೊತೆಗೆ ಭಯ ಕೂಡ ಇರುತ್ತೆ. ಹಾಗಾಗಿ ನೀವು ಕೇಳಿರೋಂಥ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಮನೆಯಲ್ಲೇ ನಾವೇ ಹೇಗ್ ಮಾಡ್ಕೊಳ್ಳೋದು, ಮನೆಯಲ್ಲೇ ನಾವೇ ಮಾಡ್ಕೋಬಹುದಾ ಅಂತ ಕೂಡ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಿಮ್ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರನ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲ ಅನುಮಾನಗಳನ್ನ ಕೂಡ ಬಗೆಹರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದ್ರ ಬಗ್ಗೆ ಈ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೊಂಡ್ರೆ ಯಾವುದೇ ರೀತಿ ಅನುಮಾನ ಇಲ್ಲದೆ ಇನ್ಮುಂದೆ ನೀವು ಇದನ್ನ ನಡೆಸ್ಕೊಂಡು ಹೋಗ್ಬೋದು. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನ ಪಿತೃಪಕ್ಷ ಅಂತ ಹೇಳಿ ನಾವು ಈ ಹದಿನೈದು ದಿನವನ್ನ ನಾವು ಆಚರಣೆ ಮಾಡ್ತೀವಿ. ಈ ಒಂದು ಸಮಯದಲ್ಲಿ ಮಾತ್ರ ನಮ್ಮ ಪಿತೃಗಳು, ನಮ್ಮ ಹಿರಿಯರು ಭೂಮಿಗೆ ಬರ್ತಾರೆ ಆಹಾರದ ಸಲುವಾಗಿ. ಹಾಗಾಗಿನೇ ಈ ಒಂದು ಹದಿನೈದು ದಿನದಲ್ಲಿ ಪಿತೃಗಳ ಕಾರ್ಯವನ್ನ ಮಾಡಿ ಅವರಿಗೆ ಎಡೆಯನ್ನ ಅರ್ಪಿಸ್ಬೇಕು. ಕೆಲವರು ವರ್ಷದಲ್ಲಿ ಅವರವರದೇ ಆದಂತ ಪದ್ಧತಿ ಪ್ರಕಾರ ಒಂದಷ್ಟು ಹಬ್ಬ ಹರಿದಿನಗಳಲ್ಲಿ ಅವರು ಹಿರಿಯರ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಇದು ಅವರ ನಂಬಿಕೆಗೆ ಬಿಟ್ಟಿದ್ದು. ಆದ್ರೆ ಶಾಸ್ತ್ರದ ಪ್ರಕಾರ ಈ ಪಿತೃಪಕ್ಷದಲ್ಲಿ ಮಾತ್ರನೇ ಪಿತೃಗಳು ಭೂಮಿಗೆ ಬರುವಂತದ್ದು. ಅದು ಯಾವುದಾದ್ರೂ ಸೂಕ್ಷ್ಮ ಜೀವಿಯ ರೂಪದಲ್ಲಿ ಅವರು ಬರ್ತಾರೆ. ಆ ದಿನ ನಾವು ಪ್ರತಿಯೊಂದನ್ನು ಕೂಡ ಗಮನಿಸ್ಬೋದು. ಯಾವತ್ತೂ ಬರ್ದೇ ಇರುವಂತ ನೊಣಗಳಾಗಿರ್ಲಿ ಅಥವಾ ಪಕ್ಷಿಗಳಾಗಿರ್ಲಿ, ಯಾವುದೇ ಒಂದು ಸಣ್ಣ ಪ್ರಾಣಿಗಳ ರೂಪದಲ್ಲಿ ಅವರು ಮನೆಗೆ ಬಂದು ಹೋಗ್ತಾರೆ. ನಮ್ ಕಣ್ಣಿಗೆ ಕಾಣಿಸ್ಕೋಬೇಕು ಅಂತ ಇದ್ರೆ ಯಾವ್ದಾದ್ರೂ ರೂಪದಲ್ಲಾದ್ರೂ ಅವರು ಕಾಣಿಸ್ಕೊಳ್ತಾರೆ. ಈ ಒಂದು ಆಚರಣೆ ಮಹಾಲಯ ಅಮಾವಾಸ್ಯೆ ದಿನಕ್ಕೆ ಕೊನೆ ಆಗತ್ತೆ. ಹದಿನೈದು ದಿನಗಳ ಕಾಲ ನಾವು ಅವ್ರಿಗೆ ಮಾಡುವಂತ ಸೇವೆಯನ್ನ ಸ್ವೀಕರಿಸಿ ನಮ್ಮನ್ನ ಆಶೀರ್ವಾದ ಮಾಡಿ ಅನಂತ ಫಲಗಳನ್ನ ಕೊಟ್ಟು ಅವರು ಮತ್ತೆ ವಾಪಸ್ ಹೋಗ್ತಾರೆ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬರು ಕೂಡ ಈ ಒಂದು ಆಚರಣೆಯನ್ನ ಮಾಡ್ಬೇಕು. ಹಾಗೆ ಈ ವಿಚಾರನ ನೆನ್ಪಿಟ್ಕೊಳ್ಳಿ, ಅವರು ಎಲ್ಲಾ ಕಾಲದಲ್ಲೂ ಕೂಡ ಭೂಮಿಗೆ ಬರೋದಿಲ್ಲ. ಈ ಒಂದು ಪಕ್ಷ ಮಾಸದಲ್ಲಿ ಮಾತ್ರ ಹದಿನೈದು ದಿನಗಳ ಕಾಲ ಮಾತ್ರ ಅವರು ಭೂಮಿ ಮೇಲೆ ಇರ್ತಾರೆ, ಮತ್ತೆ ಭೂಮಿಗೆ ಬರ್ತಾರೆ ಅವರವರ ವಂಶಸ್ಥರನ್ನ ನೋಡೋ ಸಲುವಾಗಿ ಮತ್ತೆ ಆಹಾರದ ಸಲುವಾಗಿ. ನಾವು ಎಷ್ಟೇ ದೇವತಾ ಕಾರ್ಯಗಳನ್ನ ಮಾಡಿದ್ರು ಕೂಡ ಪಿತೃ ಕಾರ್ಯ ಮಾಡ್ಲಿಲ್ಲ ಅಂದ್ರೆ ಜೀವನದಲ್ಲಿ ನಮ್ಗೆ ಏಳಿಗೆ ಅನ್ನೋದು ತುಂಬಾನೇ ಕಷ್ಟ. ನಾವು ಜೀವನದಲ್ಲಿ ಮುಂದುವರಿಯೋದು, ಅಭಿವೃದ್ಧಿ ಆಗೋದು ತುಂಬಾನೇ ಕಷ್ಟ. ಹಾಗೇನೆ ದೇವಾನು ದೇವತೆಗಳು ಕೂಡ ತಮ್ಮ ತಮ್ಮ ಪಿತೃ ಕಾರ್ಯಗಳನ್ನ ಮಾಡಿ ಅವರು ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಕೂಡ ಮತ್ತೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆನ ಆ ಜಗತ್ತಿಗೆ ಬೋಧಿಸಿದಂತ ಶ್ರೀಕೃಷ್ಣ ಪರಮಾತ್ಮ ಕೂಡ ಅಷ್ಟೇನೆ ತಮ್ಮ ತಮ್ಮ ಪಿತೃ ಕಾರ್ಯಗಳನ್ನ ಮಾಡಿರುವಂತವ್ರೆ. ಅಂದ್ರೆ ಮುಂದಿನ ಒಂದು ಪೀಳಿಗೆಯವರು ಜನಗಳು ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ದೇವತೆಗಳು ಕೂಡ ಈ ಒಂದು ಕಾರ್ಯನ ಮಾಡಿರುವಂತದ್ದು. ಅದನ್ನೇ ನಾವು ಕೂಡ ಪಾಲಿಸ್ಕೊಂಡು ಹೋಗ್ತಾ ಇರೋದು. ಈಗ ತರ್ಪಣ ಬಿಡೋದ್ರ ಬಗ್ಗೆ ನೀವು ಕೇಳಿರೋಂಥ ಪ್ರಶ್ನೆಗೆ ಬನ್ನಿ ಉತ್ತರ ಕೊಡ್ತೀನಿ. ಇದನ್ನ ಮನೆಯಲ್ಲಿ ನಾವೇ ಮಾಡ್ಕೋಬಹುದಾ ಅಂತ ಕೇಳಿದ್ರಿ, ಖಂಡಿತ ನಾವು ಮಾಡೋ ಹಾಗಿಲ್ಲ. ಇದನ್ನ ಬ್ರಾಹ್ಮಣರ ಮುಖಾಂತರನೇ ನಾವು ಮಾಡಿಸ್ಬೇಕಾಗತ್ತೆ. ಹಾಗೆ ಸಾಕಷ್ಟು ಜನ ನಮ್ಮ ಮೊಮ್ಮಕ್ಳ ಕೈಲಿ ನಾವು ಈ ಪೂಜೆ ಎಲ್ಲ ಮಾಡಿಸ್ಬೋದಾ ಅಂತ ಕೇಳಿದೀರಾ. ಖಂಡಿತ ಮಾಡಿಸೋ ಹಾಗಿಲ್ಲ.
ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ವಯಸ್ಸಾಗಿರ್ಲಿ ಅಥವಾ ಇನ್ನೂ ಚಿಕ್ಕ ವಯಸ್ಸಿನವರೇ ಆಗಿರ್ಲಿ, ತಂದೆ ತಾಯಿ ಇರುವಂತವ್ರು ಈ ಕಾರ್ಯನ ಮಾಡಬಾರ್ದು. ಈಗ ಅತ್ತೆ ಮಾವ, ಮಗ ಸೊಸೆ ಮತ್ತೆ ಮೊಮ್ಮಕ್ಕಳು ಮನೇಲಿ ಇದ್ದೀರಾ ಅಂದ್ರೆ ಅತ್ತೆ ಮಾವ ಅಂದ್ರೆ ಮಾವನ ತಂದೆ ತಾಯಿಗಳಿಗೆ ಮಾವನವರೇನೆ ಪೂಜೆನ ಮಾಡ್ಬೇಕಾಗತ್ತೆ. ಅಥವಾ ಅಜ್ಜಿ ತಾತ ಅಂತ ಹೇಳಿ ಆ ಮೊಮ್ಮಕ್ಕಳು ಅವ್ರ ತಂದೆ ತಾಯಿ ಬದುಕಿದ್ರೆ ಅವರು ಮಾಡೋ ಹಾಗಿಲ್ಲ, ಎಷ್ಟೇ ವಯಸ್ಸಾಗಿದ್ರು. ಅಂದ್ರೆ ಮುಂದೆ ನಿಂತು ಅವರು ಒಂದು ಪೂಜೆನ ಮಾಡ್ಬೇಕು. ಉಪವಾಸ ಇರೋದಿಕ್ಕಾಗ್ಲಿಲ್ಲ ಅಂದ್ರೆ ಅವ್ರ ಪರವಾಗಿ ಮೊಮ್ಮಕ್ಕಳು ಬೇಕಾದ್ರೆ ಉಪವಾಸನ ಆಚರಣೆ ಮಾಡ್ಬೋದು. ಆದ್ರೆ ಮುಂದೆ ನಿಂತು ಎಲ್ಲಾ ಪೂಜೆ ಪುನಸ್ಕಾರಗಳನ್ನ ಮನೆಗೆ ಹಿರಿಯರೇ ಮಾಡ್ಬೇಕು. ಅಥವಾ ತಂದೆ ತಾಯಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಇದ್ದಾರೆ, ಒಬ್ರು ತೀರ್ ಹೋಗಿದ್ದಾರೆ ಅಂದ್ರೆ ಅಂತ ಸಮಯದಲ್ಲಿ ಬೇಕಾದ್ರೆ ಮಾಡಬಹುದು. ಆದ್ರೆ ಇಬ್ರು ಇದ್ರೆ ಆ ಅಂತ ಮಕ್ಕಳು, ಅಂತ ಗಂಡು ಮಕ್ಕಳು ಯಾವುದೇ ಈ ರೀತಿ ಪಿತೃ ಕಾರ್ಯಗಳನ್ನ, ಶ್ರಾದ್ದ ಕಾರ್ಯಗಳನ್ನ, ತರ್ಪಣ ಕೊಡುವಂತದನ್ನ ಮಾಡಬಾರ್ದು. ಅವರ ಕೈಯಾರೆ ಅವರು ಮಾಡೋ ಹಾಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮಕ್ಳ ಮೇಲೆ, ಮೊಮ್ಮಕ್ಳ ಮೇಲೆ ನಿಮಗೆ ಏನೇ ಆಸೆ ಇರಬಹುದು, ಆದ್ರೆ ಶಾಸ್ತ್ರದ ಪ್ರಕಾರ ಈ ನಿಯಮಗಳಂತೂ ಪಾಲಿಸ್ಲೇಬೇಕು. ತುಂಬಾ ಜನ ಮೊಮ್ಮಕ್ಳ ಕೈಲಿ ನಾವು ಈ ಕೆಲಸ ಮಾಡಿಸಬಹುದಾ ಅಂತ ಕೇಳ್ತಾ ಇದ್ದೀರಾ. ನಿಮ್ಮ ಮಕ್ಕಳು ಇರುವಾಗ ಮೊಮ್ಮಕ್ಕಳು ಈ ಕೆಲಸನ ಮಾಡೋ ಹಾಗಿಲ್ಲ. ಕೆಲವರು ನಮ್ಗೆ ಗಂಡ್ಮಕ್ಳಿಲ್ಲ, ಅಳಿಯಂದ್ರು ಈ ಕೆಲಸ ಮಾಡಬಹುದಾ ಅಂತ ಕೇಳ್ತಾ ಇದ್ರಿ. ಅಳಿಯನಿಗೆ ತಂದೆ ತಾಯಿ ಇದ್ರೆ ಅವರು ಕೂಡ ಮಾಡೋ ಹಾಗಿಲ್ಲ. ಅವ್ರಿಗೇನಾದ್ರೂ ತಂದೆ ಅಥವಾ ತಾಯಿ ಯಾರಾದ್ರೂ ಒಬ್ರು ಇದ್ದಾರೆ, ಒಬ್ರು ಇಲ್ಲ ಅಂತಂದ್ರೆ ಅವ್ರ ಜೊತೆಗೆ ಬೇಕಾದ್ರೆ ಆ ನಿಮ್ಮ ತಂದೆ ತಾಯಿಗಾಗ್ಲಿ ಅಥವಾ ಈಗ ಅವರ ಅತ್ತೆ ಮಾವನಿಗೆ ಅಂತಾನೆ ಇಟ್ಕೊಳ್ಳೋಣ, ಅವ್ರ ಅತ್ತೆ ಮಾವನಿಗೂ ಅವರು ಕೂಡ ಜೊತೆಗೆ ಸೇರಿಸ್ಕೊಂಡು ಈ ರೀತಿ ಶ್ರಾದ್ದ ಕಾರ್ಯಗಳನ್ನ ಮಾಡಬಹುದು. ಆದ್ರೆ ಅವ್ರಿಗೇನಾದ್ರೂ ನಿಮ್ಮ ಅಳಿಯನ್ಗೇನಾದ್ರೂ ತಂದೆ ತಾಯಿ ಇದ್ರೆ ಅವರು ಕೂಡ ಈ ಕಾರ್ಯಗಳನ್ನ ಮಾಡೋ ಹಾಗಿಲ್ಲ. ಹೆಣ್ಣು ಮಕ್ಳು ಮಾಡ್ಬೋದಂದ್ರೆ ಅದು ಅವ್ರಿಷ್ಟ, ಅವ್ರ ತಂದೆ ತಾಯಿ ಪೂಜೆ ಅವ್ರು ಮಾಡ್ಕೊಳ್ತಾರೆ ಅಂದ್ರೆ ಖಂಡಿತ ಮಾಡ್ಕೋಬಹುದು. ಇದನ್ನ ದಯವಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲವರು ಪ್ರತಿ ವರ್ಷ ಬ್ರಾಹ್ಮಣರನ್ನ ಮನೆಗೆ ಕರೆಸಿ ಪಿಂಡ ಪ್ರದಾನವನ್ನ ಮಾಡಿ ತಿಲತರ್ಪಣವನ್ನ ಕೊಡ್ತಾ ಇರ್ತಾರೆ. ಅಥವಾ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ತೀರದಲ್ಲಿ ಈ ಕಾರ್ಯನ ಮಾಡ್ಕೊಂಡ್ ಬರ್ತಾರೆ ಅಮಾವಾಸ್ಯೆ ದಿನ. ತುಂಬಾ ಒಳ್ಳೇದು. ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂತ ಅನ್ನೋರು ಕೂಡ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಈ ಒಂದು ಮಹಾಲಯ ಅಮಾವಾಸ್ಯೆ ದಿನ ಈ ರೀತಿ ವ್ಯವಸ್ಥೆ ಮಾಡಿರ್ತಾರೆ. ಅಂದ್ರೆ ತರ್ಪಣವನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅಲ್ಲಿಗೆ ಕಪ್ಪು ಎಳ್ಳನ್ನ ತಗೊಂಡು ಹೋಗಿ ಮತ್ತೆ ಅವ್ರಿಗೆ ದಾನ ಕೊಡೋದಕ್ಕೆ ದವಸ ಧಾನ್ಯ ಅಂದ್ರೆ ಅಕ್ಕಿ, ಬೇಳೆ, ಉಪ್ಪು, ಹುಣಸೆ ಹಣ್ಣು, ಐದು ರೀತಿ ತರಕಾರಿ, ಒಂದು ಊಟದೆಲೆ, ಈ ರೀತಿ ಎಲ್ಲ ನಿಮ್ಮ ಶಕ್ತಿಯನುಸಾರ ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಜೊತೆಗೆ ದಕ್ಷಿಣೆ, ಇದಿಷ್ಟನ್ನು ಕೂಡ ಒಂದು ಬ್ಯಾಗಲ್ಲಿಟ್ಟು ತಗೊಂಡು ಹೋಗಿ ಮತ್ತೆ ಕಪ್ಪೆ ಎಳ್ಳನ್ನ ತಗೊಂಡು ಹೋಗಿ. ಇಷ್ಟು ತಗೊಂಡೋದ್ರೆ ಸಾಕು. ಅವರೇ ದೇವಸ್ಥಾನದಲ್ಲಿ ಕೂರಿಸಿ, ಅಣ್ಣ ತಮ್ಮ ಇದ್ರೆ, ಈಗ ನಿಮ್ ತಂದೆನೋ ಅಥವಾ ತಾಯಿಗೋ ನೀವು ಈ ಕಾರ್ಯ ಮಾಡ್ತಾ ಇದ್ರೆ ಎಷ್ಟು ಜನ ಗಂಡು ಮಕ್ಳಿದ್ದೀರಾ ಅಷ್ಟು ಜನ ಕೂಡ ಜೊತೆಲಿ ಹೋಗ್ಬೋದು. ನಿಮ್ ಮಕ್ಳನ್ನ ಮಾತ್ರ ಜೊತೆಲಿ ಕರ್ಕೊಂಡು ಹೋಗ್ಬೇಡಿ. ಯಾಕಂದ್ರೆ ಆ ಮಕ್ಳಿಗೆ ಈಗ ನೀವು ತಂದೆ ತಾಯಿಯಾಗಿ ಇರ್ತೀರಾ ಅಲ್ವಾ, ಹಾಗಾಗಿ ನಿಮ್ ತಂದೆ ತಾಯಿಗಳಿಗೇನಾದ್ರೂ ನೀವು ಈ ಕಾರ್ಯ ಮಾಡ್ತಾ ಇದ್ರೆ ಎಷ್ಟು ಜನ ಅಣ್ಣ ತಮ್ಮಂದ್ರಿದ್ದೀರೋ ಅಷ್ಟು ಜನ ಕೂಡ ಜೊತೆಲಿ ಹೋಗ್ಬೋದು. ಅಥವಾ ಹಿರಿ ಮಗ ಮತ್ತೆ ಕಿರಿಮಗ ಇಬ್ರು ಹೋದ್ರು ಕೂಡ ಸಾಕಾಗತ್ತೆ. ಅಥವಾ ಹಿರಿ ಮಗ ಯಾರಾದ್ರೂ ಇದ್ರೆ ಅವ್ರು ಒಬ್ರು ಹೋಗಿ ಕೂಡ ಈ ಕಾರ್ಯನ ಮಾಡಬಹುದು. ಅದು ನಿಮ್ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಎಲ್ರು ಕೂಡ ಕೂತ್ಕೊಂಡು ನಾವು ಕಾ ಈ ಒಂದು ತರ್ಪಣ ಕಾರ್ಯ ಮಾಡ್ತೀವಿ ಅಂದ್ರೆ ಖಂಡಿತ ಮಾಡಬಹುದು. ಅಥವಾ ಬರೋದಕ್ಕೆ ಟೈಮ್ ಇಲ್ಲ, ಒಬ್ಬೊಬ್ರು ಒಂದೊಂದು ಊರ್ನಲ್ಲಿ ಇದ್ದಾರೆ ಅಂದ್ರೆ ಖಂಡಿತ ಯಾರಾದ್ರೂ ಒಬ್ರು ಹೋಗಿ ಈ ಕಾರ್ಯನ ಮಾಡಬಹುದು. ಅಂದ್ರೆ ಹಿರಿಮಗ ಅಥವಾ ಕಿರಿಮಗ ಈ ಒಂದು ಕಾರ್ಯನ ಮಾಡಬಹುದು. ನೀವು ದೇವಸ್ಥಾನಕ್ಕೆ ಇದನ್ನೆಲ್ಲ ತಗೊಂಡ್ ಹೋದ್ರೆ ಅವರು ನಿಮ್ಮನ್ನ ಕೂರ್ಸಿ, ಆದ್ರೆ ಹೋಗುವಾಗ ಪಂಚೆ ಹಾಕೊಂಡ್ ಹೋಗ್ಬೇಕು, ಪಂಚೆ ಶರ್ಟು ಈ ರೀತಿನೇ ಹಾಕೊಂಡ್ ಹೋಗ್ಬೇಕು. ಅದ್ರ ಜೊತೆಗೆ ಒಂದು ಕುಂಬಳಕಾಯಿನ ತಗೊಂಡ್ ಹೋಗ್ಲೇಬೇಕು, ತುಂಬಾ ಒಳ್ಳೇದು. ಕುಂಬಳಕಾಯಿ, ಬಾಳೆಕಾಯಿ, ಸೌತೆಕಾಯಿ, ಬದನೆಕಾಯಿ ಇಂಥ ತರಕಾರಿಗಳನ್ನ ಆ ದಿನ ದಾನ ಕೊಡೋದ್ರಿಂದ ಖಂಡಿತವಾಗ್ಲೂ ಪಿತೃಗಳ ಆಶೀರ್ವಾದ ಸಿಗುತ್ತೆ ಮತ್ತೆ ದೋಷಗಳು ನಿವಾರಣೆ ಆಗುತ್ತೆ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಒಂದು ಬ್ಯಾಗ್ನಲ್ಲಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ತಗೊಂಡ್ ಹೋಗಿ. ಯಾವ್ಯಾವ ದೇವಸ್ಥಾನದಲ್ಲಿ ಮಾಡಿಸ್ತಾ ಇರ್ತಾರೆ ಅಂತ ಹಿಂದಿನ ದಿನನೇ ತಿಳ್ಕೊಳ್ಳಿ. ಬೆಳಗ್ಗೆ ಬೇಗನೆ ನೀವು ತಲೆ ಸ್ನಾನ ಮಾಡ್ಕೊಂಡು ಪಂಚೆ ಶರ್ಟು ಹಾಕೊಂಡೋಗಿ, ಬಿಳಿ ಪಂಚೆ ಹಾಕೊಂಡೋದ್ರೆ ತುಂಬಾ ಒಳ್ಳೇದು. ಈ ರೀತಿ ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ಅವರೇ ತಟ್ಟೆ ಕೊಡ್ತಾರೆ, ಅದರಲ್ಲಿ ನೀವು ತಗೊಂಡೋಗಿರೋ ವಸ್ತುಗಳನ್ನೆಲ್ಲ ಜೋಡಿಸಿ ಒಂದ್ ಕಡೆ ಇಟ್ಟುಬಿಡಿ. ಮತ್ತೆ ನೀವು ಕೂತ್ಕೊಂಡು ಅವರು ಕೂಡ ಅಷ್ಟೇ ವಿಷ್ಣು ಪಾದನ ಇಟ್ಟು ಮತ್ತೆ ನಿಮ್ಮ ಬೆರಳಿಗೆ ದರ್ಬೆಯ ಉಂಗುರನ ಕಟ್ಟಿ ಹ್ಮ್ ಹೆಸರನ್ನ ಕೇಳ್ತಾರೆ. ಆ ತಂದೆ ಏನಾದ್ರೂ ತೀರ್ ಹೋಗಿದ್ರೆ ತಂದೆ, ಅವರ ತಂದೆ ಮತ್ತೆ ತಾತ, ಈ ರೀತಿ ಮೂರು ತಲೆಮಾರುಗಳ ಹೆಸರನ್ನ ಹೇಳಿ ನೀವು ಆ ತರ್ಪಣ ಬಿಡುವಂಥದ್ದು. ಅಥವಾ ತಾಯಿ ತೀರೋಗಿದ್ರೆ ತಾಯಿ, ಅವರ ಅತ್ತೆ ಮತ್ತೆ ಅವರ ಅತ್ತೆ, ಅಂದ್ರೆ ಆ ಕಡೆಗೆನೆ ತಮ್ ತಂದೆಯ ವಂಶದ ಕಡೆಗೆನೆ. ಇನ್ನ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರ್ಗು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ತಾಯಿ ಮನೆಗೂ ಅವ್ರಿಗೂ ಸಂಬಂಧ ಇರೋದಿಲ್ಲ, ಅವ್ರ ಹೆಸರು ಎಲ್ಲೂ ಕೂಡ ಬರೋದೂ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಮೂರು ತಲೆಮಾರುಗಳ ಹೆಸರನ್ನ ಕೇಳ್ತಾರೆ. ಜೊತೆಗೆ ಮನೆಯಲ್ಲಿ ಇನ್ಯಾರಾದ್ರೂ ಅಪಮೃತ್ಯುಗಳಾಗಿದ್ರೆ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ತೀರ್ ಹೋಗಿದ್ರೆ ಅವ್ರ ಹೆಸರುಗಳನ್ನು ಕೂಡ ಕೇಳ್ತಾರೆ. ಎಲ್ಲಾರ ಹೆಸರನ್ನು ಹೇಳಿದ್ಮೇಲೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಮಂತ್ರನ ಹೇಳ್ತಾ ಎಳ್ಳು ನೀರನ್ನ ಬಿಡಿಸ್ತಾರೆ. ಇದು ತಿಲ ತರ್ಪಣ ಅಂತ ಹೇಳ್ತಾರೆ, ಎಳ್ಳು ನೀರು ಬಿಡುವಂಥದ್ದು. ಇದು ತುಂಬಾ ಸರಳವಾದ ವಿಧಾನ, ಪ್ರತಿಯೊಬ್ರು ಕೂಡ ಮಾಡುವಂಥದ್ದು. ಇದನ್ನೆಲ್ಲ ಹೇಳಾದ್ಮೇಲೆ ಅವರು ಒಂದ್ ರೀತಿ ಸಣ್ಣದಾಗಿ ಪೂಜೆ ಮಾಡಿ ಮಂತ್ರ ಹೇಳಿಸಿ ಎಳ್ಳು ನೀರನ್ನ ಬಿಡಿಸ್ತಾರೆ. ಆಮೇಲೆ ಆ ದರ್ಬೆ ಉಂಗ್ರನ ಏನ್ ಮಾಡ್ಬೇಕು ಅಂತ ಕೂಡ ಅವರೇ ಹೇಳ್ತಾರೆ. ಎಡೆ ಎಲ್ಲ ಹಾಕಿ ಆದ್ನ ಆಗೋವರೆಗೂ ಕೂಡ ಅದು ನಿಮ್ಮ ಬೆರಳಲ್ಲೇ ಇರ್ಬೇಕು. ಮತ್ತೆ ಈ ಕಾರ್ಯ ಮಾಡುವಂತ ವ್ಯಕ್ತಿ ಉಪವಾಸ ಇರ್ಬೇಕು. ಹಾಗೇನೆ ಆ ಎಡೆ ಹಾಕಿ ಆದ್ಮೇಲೆ ಕಾಗೆಗೂ ಕೂಡ ಎಡೆ ಎಲ್ಲ ಇಟ್ಟು ಆದ್ಮೇಲೆ ಆ ಉಂಗುರ ಏನು ಬೆರಳಿಗೆ ಹಾಕಿರುವಂತ ದರ್ಬೆ ಉಂಗುರನ ಯಾವ್ದಾದ್ರು ಗಿಡದ ಹತ್ರ ಹಾಕಿ ಅಂತ ಹೇಳ್ತಾರೆ. ಅಥವಾ ಬೇರೆ ಬೇರೆ ವಿಧಾನ ಕೂಡ ಅವರು ತಿಳಿಸ್ಕೊಡ್ಬೋದೇನೋ, ನೀವು ಅದನ್ನ ಕೇಳ್ಕೊಂಡು ಅದೇ ರೀತಿ ಪಾಲಿಸ್ಬೇಕಾಗತ್ತೆ. ಇದು ಬೆಳಗಿಂದ ಮಧ್ಯಾಹ್ನದಷ್ಟೊತ್ತಿಗೆ ಈ ಒಂದು ಕಾರ್ಯನ ಮಾಡ್ಕೋಬೇಕು. ಅದರಲ್ಲೂ ಅಮಾವಾಸ್ಯೆ ದಿನ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ತುಂಬಾ ರಶ್ ಇರ್ತಾರೆ. ಬೇಕಾದ್ರೆ ಒಂದೆರಡು ಸಲ ನೀವು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಈ ವರ್ಷ ನೀವು ಇದನ್ನ ನೋಡಿ ತಿಳ್ಕೊಳ್ಳಿ, ಮುಂದಿನ ವರ್ಷದಿಂದ ಬೇಕಾದ್ರೆ ನೀವು ನಡೆಸ್ಕೊಂಡು ಹೋಗ್ಬೋದು. ಆದ್ರೆ ಇದಂತೂ ಮಾಡ್ಲೇಬೇಕು, ತುಂಬಾ ಸರಳವಾದಂತ ವಿಧಾನ. ನಿಮ್ಮ ಈ ತರ್ಪಣ ಬಿಡುವಂತ ಕಾರ್ಯ ಮುಗಿದ್ಮೇಲೆ ತಟ್ಟೆಯಲ್ಲಿ ಜೋಡಿಸಿ ಜೋಡಿಸಿ ಇಟ್ಟಿರುವಂತ ದಾನ ಕೊಡೋ ವಸ್ತುಗಳನ್ನ ದಕ್ಷಿಣೆ ಸಮೇತ ಅವ್ರು ಕೊಟ್ಟು ಅವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಮನೆಗೆ ಬಂದು ನೀವು ಪಿತೃಗಳಿಗೆ ಎಡೆ ಹಾಕಿ ಪೂಜೆನ ಮಾಡ್ಕೋಬಹುದು. ಹಾಗೆ ಇದಿಷ್ಟೆಲ್ಲ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಇನ್ನೂ ಕೂಡ ಸರಳವಾಗಿ ಏನೆಲ್ಲ ಮಾಡಬಹುದು ಅಂತಂದ್ರೆ, ನೀವು ತರ್ಪಣ ಬಿಡೋದಿಲ್ಲ, ನಮ್ಗಿದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಆ ದಿನ ನಾನು ಈಗಾಗ್ಲೇ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀನಿ. ಬ್ರಾಹ್ಮಣರಿಗೆ ಏನಾದ್ರೂ ದಾನ ಕೊಡಿ ನಿಮ್ಮ ಶಕ್ತಿ ಅನುಸಾರ. ಈ ರೀತಿ ತರಕಾರಿ ಆಗಿರ್ಬಹುದು, ನಿಮ್ಗೆ ಇನ್ನೂ ತುಂಬಾ ಅನುಕೂಲ ಇದ್ರೆ ಬೆಳ್ಳಿ ಕಾಯಿನ್ಗಳಾಗಿರ್ಬೋದು ಈ ರೀತಿ, ಅಥವಾ ಬಟ್ಟೆ. ಈಗ ಅವ್ರೇನು ಕಾಟನ್ ಪಂಚೆ ಈ ತರದ್ದೆಲ್ಲ ಯೂಸ್ ಮಾಡ್ತಾರಲ್ವಾ, ಆ ರೀತಿ ಅವ್ರಿಗೆ ಒಂದ್ ಜೊತೆ ಬಟ್ಟೆ ಅದ್ರ ಜೊತೆ ದಕ್ಷಿಣೆಯನ್ನ ಇಟ್ಟು ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಏನೇನೂ ಶಕ್ತಿ ಇಲ್ಲ ಅಂದ್ರೆ ಕಾಗೆಗೆ ಊಟ ಹಾಕೋದಿಕ್ಕಾಗಲ್ಲ ಅಂದ್ರೆ ಕೆಲವರು ಅದನ್ನು ಹೇಳ್ತಾರೆ, ನಮ್ಮ ಮನೆ ಹತ್ರ ಕಾಗೆಗಳೇ ಬರೋದಿಲ್ಲ, ನಾವೇನ್ ಮಾಡೋದು ಅಂತ. ಹಸುವಿಗೂ ಕೂಡ ಆ ದಿನ ಏನಾದ್ರೂ ತಿನ್ನಿಸ್ಬಹುದು. ನಿಮ್ಮ ಪಿತೃಗಳನ್ನ ನೆನೆಸ್ಕೊಂಡು ಹಸುವಿಗೆ ಏನಾದ್ರೂ ಆ ದಿನ ಊಟನ ತಿನ್ನಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಆ ಇದರಿಂದನೂ ಕೂಡ ಪಿತೃದೋಷ ನಿವಾರಣೆ ಆಗತ್ತೆ. ಇದನ್ನ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂದ್ರೂ ಕೂಡ, ಇಷ್ಟೆಲ್ಲ ಮಾಡೋದಕ್ಕೂ ನಮ್ಮ ಕೈಲಿ ಆಗಲ್ಲ, ನಾವು ತುಂಬಾ ಬ್ಯುಸಿ ಇರ್ತೀವಿ ಅಂತ ಅನ್ನೋರು ಕೂಡ ಇದೇ ಮಹಾಲಯ ಅಮಾವಾಸ್ಯೆ ದಿನ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ವಡೆ ಪಾಯಸ ಮಾಡ್ಕೊಳ್ಳಿ. ವಡೆ ಅಂದ್ರೆ ಉದ್ದಿನ ವಡೆ ಆಗಿರಬಹುದು, ಕಡಲೆಬೇಳೆ ವಡೆ ಆಗಿರಬಹುದು, ಅದು ನಿಮ್ಮ ಇಷ್ಟ. ವಡೆ ಮತ್ತೆ ಹೆಸರುಬೇಳೆ ಪಾಯಸನ ಮಾಡಿ ಒಂದು ಎಲೆನಲ್ಲಿ ಅದನ್ನ ಬಡಿಸಿ, ಆ, ನಿಮ್ಮ ಪಿತೃಗಳ ಫೋಟೋ ಏನಾದ್ರೂ ನೀವು ಮನೇಲಿ ಇಟ್ಕೊಂಡಿದ್ರೆ ಆ ಫೋಟೋ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅದನ್ನೇ ಒಂದ್ ಸ್ವಲ್ಪ ಸ್ವಲ್ಪ ನೀವು ಕಾಗೆಗೂ ಇಟ್ಟು ಆ, ನಮಸ್ಕಾರ ಮಾಡ್ಕೊಳ್ಳಿ. ಕಾಗೆಗಳು ಬರಲ್ಲ ಅಂದ್ರೂ ಪರವಾಗಿಲ್ಲ, ಮನೇಲಿಟ್ಟು ಅದನ್ನ ನಮಸ್ಕಾರ ಮಾಡ್ಕೊಂಡು ಆಕಾಶನ ನೋಡ್ತಾ ಬೇಡ್ಕೊಳ್ಳಿ. ಯಥಾಶಕ್ತಿ ನಾನು ಮಾಡಿದ್ದೀನಿ, ನನ್ನ ತಿಳುವಳಿಕೆ ಎಷ್ಟಿದೆಯೋ ಅಷ್ಟು ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ, ದಯಮಾಡಿ ಸ್ವೀಕರಿಸಿ ನಮ್ಗೆ ಆಶೀರ್ವಾದ ಮಾಡಿ, ಜೀವನದಲ್ಲಿ ನಮಗೂ ಕೂಡ ಏಳಿಗೆ ಕೊಡಿ ಅಂತ ಮನಸ್ಫೂರ್ತಿಯಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಕೈ ಮುಗಿದು. ಖಂಡಿತವಾಗ್ಲೂ ನಿಮ್ಮ ಪಿತೃಗಳು ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ನಿಮ್ಗೂ ಕೂಡ ಜೀವನದಲ್ಲಿ ಅಭಿವೃದ್ಧಿಯನ್ನ ಕೊಡ್ತಾರೆ. ತಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿ ಬಾಳಿ ಬದುಕ್ಬೇಕು ಅಂತ ಅವರ ಜೀವನನೇ ಸವಸಿರ್ತಾರೆ ಅವರು. ಅಂಥದ್ರಲ್ಲಿ ಮನಸ್ಫೂರ್ತಿಯಾಗಿ ನಾವು ಇಂಥ ದಿನಗಳಲ್ಲಿ ಅವರನ್ನ ನೆನೆಸ್ಕೊಂಡು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರ ಆಶೀರ್ವಾದ ಕೊಟ್ಟೆ ಕೊಡ್ತಾರೆ, ಅವರು ಕೂಡ ತೃಪ್ತಿಯಾಗಿ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಷ್ಟೇ ನಾವು ದೇವತಾ ಕಾರ್ಯ ಮಾಡಿದ್ರು ಕೂಡ ಪಿತೃ ಕಾರ್ಯ ಮಾಡ್ಲಿಲ್ಲ ಅಂದ್ರೆ, ವರ್ಷಕ್ಕೆ ಒಂದು ಸಲ ಆದ್ರೂ ನಾವು ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಜೀವನದಲ್ಲಿ ನಮ್ಗೆ ಏಳಿಗೆ ಅನ್ನೋದು ಖಂಡಿತ ಇರೋದಿಲ್ಲ. ತರ್ಪಣವನ್ನ ಮನೇಲಿ ನಾವೇ ಹೇಗ್ ಬಿಡ್ಬೋದು ತಿಳಿಸ್ಕೊಡಿ ಅಂತ ಹೇಳಿದ್ರಿ ಅಲ್ವಾ? ಖಂಡಿತ ಇದನ್ನ ನಮಗ್ ನಾವೇ ಮನೇಲಿ ಮಾಡೋದಿಕ್ಕಾಗೋದಿಲ್ಲ, ಬ್ರಾಹ್ಮಣರ ಮುಖಾಂತರನೇ ಮಾಡ್ಕೋಬೇಕು. ಮನೆಗೆ ಬ್ರಾಹ್ಮಣರನ್ನ ಕರೆಸಿ ಮಾಡ್ಸೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಈ ರೀತಿ ದೇವಸ್ಥಾನಗಳಲ್ಲಿ ಮಾಡ್ತಾ ಇರ್ತಾರೆ, ಹೋಗಿ ವಿಚಾರಿಸಿ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ಅದನ್ನು ಮಾಡ್ಸೋದಕ್ಕೆ ನಮ್ಮ ಕೈಲಿ ಆಗಲ್ಲ ಅನ್ನೋರು ನಾನೀಗಾಗ್ಲೇ ಹೇಳ್ದಾಗೆ ಹಸುಗೆ ಏನಾದ್ರೂ ಆ ದಿನ ಊಟನ ತಿನ್ಸುವಂಥದ್ದು, ಕಾಗೆಗಳಿಗೆ ಊಟನ ಹಾಕುವಂಥದ್ದು, ಇದನ್ನಾದ್ರೂ ನೀವು ಮಾಡಿ ನಿಮ್ಮ ಪಿತೃಗಳ ಆಶೀರ್ವಾದನ ಪಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಹೋಗ್ ಬರ್ಲಾ?